ಬೆಳಗ್ಗೆ ಎದ್ದು ಇವುಗಳನ್ನು ಮಾಡಿ ಕುಡಿಯಿರಿ, ನಿಮ್ಮ ದಿನ ಚೆನ್ನಾಗಿರುತ್ತೆ. ಹಾಯ್ ಎವ್ರಿವನ್, suddi saviruchi channelಗೆ ಸ್ವಾಗತ. ಬೆಳಗ್ಗೆ ಎದ್ದರೆ ಸಾಕು, ಕೆಲವರಿಗೆ ತಲೆಭಾರ, ತಲೆನೋವು, ಕಣ್ಣು ಬಿಡೋಕೆ ಕಷ್ಟ ಆಗುತ್ತೆ. ಅಯ್ಯೋ, ಇನ್ನೂ ಸ್ವಲ್ಪ ಹೊತ್ತು ಮಲ್ಗೋಣ ಅನ್ನಿಸುತ್ತೆ. ಆದರೆ ನಾನು ಈಗ ಹೇಳೋ ಸಿಂಪಲ್ ಆ್ಯಂಡ್ ಮನೆಯಲ್ಲಿರೋ ವಸ್ತುಗಳಿಂದ ಇವನ್ನು ತಯಾರಿಸಿ ಕುಡಿಯಿರಿ, ನಿಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ನಿಮ್ಮ ದಿನವೂ ಚೆನ್ನಾಗಿರುತ್ತೆ. ಏನು ಅಂತ ಹೇಳ್ತೀನಿ, ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಂಬೆಹಣ್ಣಿನ ರಸ ಸೇವನೆಯಿಂದ ನಿಮ್ಮ immunity ಬೂಸ್ಟ್ ಆಗುತ್ತೆ. ಸ್ವಲ್ಪ ಬೆಚ್ಚಗಿನ ನೀರಿಗೆ ಅರ್ಧ ನಿಂಬೆ ಹೋಳಿನ ರಸ ಸೇರಿಸಿ ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕಿ ಕಲ್ಲು ಉಪ್ಪು ಹಾಕಿ ಕುಡಿಯಿರಿ. ನಿಂಬೆಹಣ್ಣಿನ ವಿಟಮಿನ್ ಸಿ ರಿಚ್ ಆಗಿರುವ ಕಾರಣ ನಿಮ್ಮ ಜೀರ್ಣಕ್ರಿಯೆಗೂ ಸಹಾಯ ಆಗುತ್ತೆ. ಶುಂಠಿ ಟೀ ಕುಡಿಯಿರಿ. ಶುಂಠಿಯು ಔಷಧೀಯ ಗುಣಗಳಿಗೆ ಹೆಸರುವಾಸಿ. ಶುಂಠಿ ಟೀಯು ಸೋಂಕುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ. ಹಸಿ ಶುಂಠಿಯನ್ನು ನೀರಿನಲ್ಲಿ ಚೆನ್ನಾಗಿ ಕುದಿಸಿ ಸೋಸಿ ರುಚಿಗೆ ಜೇನುತುಪ್ಪ ಅಥವಾ ಲಿಂಬೆ ರಸ ಸೇರಿಸಿ ಕುಡಿಯಿರಿ. ಇದು ಕೋಲ್ಡ್ ಆದವರಿಗೆ ಒಳ್ಳೆಯ ಮನೆಮದ್ದು. beetroot juice ಕುಡಿಯಿರಿ. beetroot juice ಕುಡಿಯುವುದರಿಂದ ನಿಮ್ಮ ಇಡೀ ದಿನ ಚೆನ್ನಾಗಿರುತ್ತೆ. ಬೀಟ್ರೂಟನ್ನು ಮಿಕ್ಸಿ ಮಾಡಿಕೊಳ್ಳುವಾಗ ಅದಕ್ಕೆ ನಿಂಬೆ ರಸ ಮತ್ತು ನೀರು ಮಿಕ್ಸ್ ಮಾಡಿ ಕುಡಿಯಿರಿ. ಅರಿಶಿಣದ ಹಾಲು ಕುಡಿಯಿರಿ. ಅರಿಶಿಣದ ಹಾಲು ಕುಡಿದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಲಿನ ಜೊತೆಯಲ್ಲಿ ಅರಿಶಿಣ ಹಾಕಿ ಚೆನ್ನಾಗಿ ಕುದಿಸಿ ಬೆಚ್ಚ ಬೆಚ್ಚಗೆ ಕುಡಿಯಿರಿ. ನಿಮಗೆ ಶೀತ ಕೆಮ್ಮು ಆಗಿದ್ದರೆ ಎಲ್ಲವೂ ಮಾಯವಾಗುತ್ತೆ. ಇದೆಲ್ಲ ಆಗಲ್ಲ ಅಂದರೆ ಎಳ್ನೀರು ಸಹ ಕುಡಿಯಬಹುದು. ದಿನ ಒಂದು ಎಳನೀರು ಕುಡಿದ್ರೆ ನಿಮ್ಮ ದಿನ ಚೆನ್ನಾಗಿರುತ್ತೆ. ಈ ಸುದ್ದಿ ಇಷ್ಟ ಆಯಿತಾ? ಹಾಗಾದರೆ ಮತ್ತಷ್ಟು ಹೊಸ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.